ಇದು ಬ್ರಹ್ಮ ಕಮಲ ಅಂತ. ಇದು ಭಾರಿ ಅಪರೂಪ, ಎಲ್ಲಿ ನೋಡ್ಲಿಕ್ಕೆ ಸಿಗುದಿಲ್ಲ. ನೋಡಿ ಎಷ್ಟು, ಒಂದು, ಎರಡು, ಮೂರು, ನಾಲ್ಕು,
ಫಸ್ಟಿಗೆ ನಮಸ್ತೆ ಅಂತ ಹೇಳ್ಬೇಕು.
ನಾಲ್ಕು, ಇನ್ನೊಂದು ಆಗಲಿಲ್ಲ, ಇನ್ನೊಂದು ಮೊಗ್ಗಿದೆ.
ಅಲ್ಲ.
ಇಲ್ಲಿ ಎರಡು ಮೊಗ್ಗಿದೆ, ಅದು ನೆಕ್ಸ್ಟ್ ವೀಕು. ಇಲ್ಲಿ ಮೂರು ಮೊಗ್ಗಿದೆ ನೋಡಿ. ಒಂದು ಹೂವು, ಎರಡು ಹೂವು, ಮೂರು, ನಾಲ್ಕು ಹೂವಿದೆ. ಬ್ರಹ್ಮ ಕಮಲ ಎಷ್ಟೋ ವರ್ಷದ ನಂತರ ಇದು ಆಗುದು ಹೂವು. ಅದೃಷ್ಟ ಅಂತ ಹೇಳ್ಬೇಕು ಇದನ್ನು ನೋಡೋದವರಿಗೆ. ನೋಡಲಿಕ್ಕೆ ಸಿಗುದಿಲ್ಲ, ಭಾರಿ ಅಪರೂಪದ ಹೂವಿದು. ನಮ್ಮ ಅದೃಷ್ಟ ನೋಡಿ, ನಿಮಗೆ ತೋರಿಸ್ತಿದ್ದೀವಿ. ಬ್ರಹ್ಮ ಕಮಲ ಅಂತ ಇದ್ರ ಹೆಸರು. ಇದು ಬಂದ್ಬಿಟ್ಟು ಬಂಟ್ವಾಳದ ಮೆಲ್ಕಾರಲ್ಲಿ ಇದು ಹೂವು ಅರಳಿದ್ದು. ಬಂಟ್ವಾಳದ ಮೆಲ್ಕಾರ್ ಎಂಬಲ್ಲಿ. ನೋಡಿ, ಅವರನ್ನು ತೋರಿಸ್ತೇನೆ, ಮನೆಯ ಓನರನ್ನು ತೋರಿಸ್ತೀನಿ ನೋಡಿ. ಮನೆಯ ಓನರು ನೋಡಿ.